ಇತ್ತೀಚೆಗೆ ರಾಜ್ಯ ಸರ್ಕಾರ ಘಟಪ್ರಭಾ ಹಿಡ್ಕಲ್ ಡ್ಯಾಮ್ ಜಲಾಶಯದ ನೀರನ್ನು ಹುಬ್ಬಳ್ಳಿ ಧಾರವಾಡದ ಕೈಗಾರಿಕಾ ವಲಯಕ್ಕೆ ಒಯ್ಯುವಂಥ ಒಂದು ವಿಷಯ ನಮ್ಮ ಗಮನಕ್ಕೆ ಬಂದಿದೆ. ವಾಸ್ತವವಾಗಿ ಸರ್ಕಾರ ಎಲ್ಲಿ ನೀರಿನ ಅವಶ್ಯಕತೆ ಇದೆ ಅಲ್ಲಿ ನೀರನ್ನು ಪೂರೈಸುವುದು ಅವ್ರ ಕರ್ತವ್ಯ. ಆದರೆ ಆ ಒಂದು ಸಂದರ್ಭದಲ್ಲಿ ಎಲ್ಲಿಂದ ನಾವು ನೀರು ಒಯ್ತಾ ಇದ್ದೀವಿ, ಯಾವ ಒಂದು ಜಲಾಶಯದ ನೀರು ಒಯ್ತಾ ಇದ್ದೀವಿ, ಆ ಜಲಾಶಯದ ನೀರಿನ ಮೇಲೆ ಯಾರು ನಿರ್ಭರರಾಗಿ ತಮ್ಮ ಜೀವನ ಸಾಗಿಸ್ತಾ ಇದ್ದಾರೆ ಅಥವಾ ಅಲ್ಲಿಯ ಭಾಗದ ಜನರು ಕುಡಿಯೋ ನೀರಿಗೆ ಅದು ಮೂಲ ಆಧಾರ ಆಗಿದೆ. ಅಂಥ ಸಂದರ್ಭ ಅವರಿಗೆ ತೊಂದರೆ ಆಗದ ರೀತಿಯೊಳಗೆ ನೋಡ್ಕೊಳ್ಳೋದು ಅಷ್ಟೇ ಸರ್ಕಾರದ ಜವಾಬ್ದಾರಿ ಐತಿ. ಅದಕ್ಕೆ ಬಹುಶಃ ನಮ್ಮ ಬೆಳಗಾವಿ ಜಿಲ್ಲೆಯ ಬಹುತೇಕ ಈ ಭಾಗದ ರೈತರು, ಎಲ್ಲ ಭಾಗದ ಜನರು ಅಲ್ಲಿ ಒಂದು ಆತಂಕ ನಿರ್ಮಾಣ ಆಗಿಬಿಟ್ಟಿತ್ತು. ಎಲ್ಲಿ ಹಿಡ್ಕಲ್ ಜಲಾಶಯದ ನೀರನ್ನು ಬೇರೆ ಕಡೆ ಒಯ್ದಾಗ ನಾವು ಮತ್ತೆ ನಾವು ಬಹುಶಃ ನಮ್ಮ ಮೂಲಭೂತವಾದಂಥ ನೀರಿನ ಹಕ್ಕನ್ನು ಪಡ್ಕೊಳ್ತೀವಿ ಯಾವಲ್ಲ ಅಂತ ಭಾವನೆ ಬಂದುಬಿಟ್ಟೈತಿ. ಅದಕ್ಕೆ ಸರ್ಕಾರಕ್ಕೆ ಈ ಬಗ್ಗೆ ಬೆಳಗಾವಿ ಜಿಲ್ಲೆಯ ಜನತೆ ಅನೇಕ ವಿರೋಧವನ್ನು ದೊಡ್ಡ ಪ್ರಮಾಣದಲ್ಲಿ ವ್ಯಕ್ತಪಡಿಸಿದ್ದಾರೆ. ಬಹುಶಃ ಸರ್ಕಾರ ಕೂಡಲೇ ಈ ಆದೇಶವನ್ನು ಪರಾಮರ್ಶೆ ಮಾಡಬೇಕು, ಇದಕ್ಕೆ ತಡೆ ನೀಡಬೇಕು. ಇದು ಇಲ್ಲಿ ಈ ಕಾರ್ಯವನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿಯೂ ಸಹಿತ ಈ ಭಾಗದ ಜನರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡಬೇಕು. ಇಲ್ಲಿಯ ನೀರನ್ನು ಅಲ್ಲಿ ಒಯ್ಯೋದ್ರಿಂದ ಈ ಭಾಗಕ್ಕೆ ಆಗುವಂಥ ತೊಂದರೆಗಳನ್ನು ಅವಲೋಕನ ಮಾಡಬೇಕು. ಅವಲೋಕನ ಮಾಡಿ ಮುಂದಿನ ನಿರ್ಣಯ ತಗೋಬೇಕು ಹೊರತಾಗಿ ತರಾತುರಿಯಿಂದ ಒಯ್ಯುವಂಥ ಒಂದು ಕ್ರಮ ಇದ್ದರೆ ಅದು ನಿಜವಾಗಿಯೂ ಸೂಕ್ತವಾದಂಥ ಕ್ರಮ ಅಲ್ಲ ಅನ್ನುವಂಥ ಭಾವನೆಯಿಂದ ಇವತ್ತು ಆ ಕ್ರಮವನ್ನು ನಾವು ವಿರೋಧ ಮಾಡ್ತೀವಿ. ಈ ಭಾಗದ ಜನರ ಕುಡಿಯುವ ನೀರಿನ ಮತ್ತು ಕೃಷಿ ಭೂಮಿಗೆ ಬೇಕಾದ ನೀರಿನ ಹಕ್ಕನ್ನು ರಕ್ಷಣೆ ಮಾಡಬೇಕಂತೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ.